My name is Shankar. ನಾನಿಲ್ಲೇ ಕತ್ರುಪಲ್ಲಿ ಇರೋದು. ಇವತ್ತು ನಮ್ಮದು, ನಮ್ಮ ಬಾಸ್ದು ಎಂಬುದು ಹುಟ್ಟಿದ ಹಬ್ಬ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನಾವು ಯಾಕಿದ್ದೀವಿ ಗೊತ್ತಿಲ್ಲ. ಆದರೆ ನಮ್ಮದು ಇದು ಕನ್ನಡ, ಕನ್ನಡ ನಮ್ಮ ಭಾಷೆ ಕನ್ನಡ. ಇದರಲ್ಲಿ ನಾವು ಕನ್ನಡ ಎಂಬುದು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು, ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಯಾಕೆಂದು ಹೇಳಿಕೊಳ್ಳಬಹುದು ಅಂದರೆ ಅದು ನಮ್ಮಲ್ಲಿ ನಮ್ದ ಬಂದ ರಕ್ತ ಸಂಬಂಧ. ಇವರು ನಮ್ಮ ಬಾಸು. ಇವ್ರು ಯಾರು? ಇವರು ನಾನು, ನೀನು, ಬಾರೋ, ಹೋಗೋ, ಹೆಂಗೆ ಹೇಳುವುದು? ನಮ್ಮಲ್ಲಿ ನಾವು ಹೇಳಿಕೊಳ್ಳಬೇಕೆಂದರೆ ನಾನು ನೀನು ಎಂಬುದು ತುಂಬ ಸುಳ್ಳು. ನಾನು ನೀನು ಎಂಬುದು ತುಂಬ ಸುಳ್ಳು.